2013ರಲ್ಲಿ ನಡೆದಂಥ TET ಪ್ರಶ್ನೆ ಪತ್ರಿಕೆ ಲೀಕ್ ಪ್ರಕರಣಕ್ಕೆ ಕೊಪ್ಪಳದ ನಂಟಿದೆ ಅಂತ ಹೇಳಲಾಗ್ತಾ ಇದೆ. ಕೊಪ್ಪಳದ ಬಸವರಾಜ್ ಮದ್ಲೂರ್ ಡೀಲ್ ಕುದುರಿಸಿರೋ ಆಡಿಯೋ ಈಗ ಲಭ್ಯ ಆಗಿದೆ. ಕೊಪ್ಪಳದಲ್ಲೇ ಸುಮಾರು 10 ಕೋಟಿ ರೂಪಾಯಿ ಡೀಲ್ ಆಗಿರೋ ಶಂಕೆ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಕುಷ್ಟಗಿ ತಾಲೂಕು ಮಿಯಾಪುರ ಗ್ರಾಮದ ನಿವಾಸಿ ಬಸವರಾಜ್ ಎಂಬಾತ ಕೊಪ್ಪಳ ಜಿಲ್ಲೆಯ ನೂರಾರು ಅಭ್ಯರ್ಥಿಗಳಿಂದ ಹಣ ಪಡೆದಿದ್ದ ಅಂತ ಹೇಳಲಾಗ್ತಾ ಇದ್ದು, ಪ್ರಶ್ನೆ ಪತ್ರಿಕೆ ಸೋರಿಕೆ ಕೊಪ್ಪಳದಿಂದಲೇ ಆಗಿದೆ ಅಂತ ಬಲವಾಗಿ ಹೇಳಲಾಗ್ತಾ ಇದೆ. ಓಕೆ ವೀಕ್ಷಕರೇ, ಆ ಆಡಿಯೋ ತುಣುಕು ನಮಗೆ ಲಭ್ಯ ಆಗಿದೆ. ಹಾಗಾದರೆ ಅದರಲ್ಲಿ ಏನು ಮಾತನಾಡಿದ್ದಾರೆ, ಕಂಡು ಬರುವಂಥ ಅಂಶ ಆದರೂ ಏನು, ಬನ್ನಿ ಕೇಳೋಣ.
ಮತ್ತೇನಪ್ಪ, ಮತ್ತೇನು ಮಾತಾಡೋದಿದೆ? ಹಾ, ಡೌಟ್ ಇದ್ರು ಕೇಳು, ಮಾತಾಡಿ. ಈಗ ಹಾಲ್ ಟಿಕೆಟ್ ಮೇಲೆ ಕಳಿಸ್ಬಿಡು ಫಸ್ಟ್. ನಿಂದು ಹಾಲ್ ಟಿಕೆಟ್ ಕಳಿಸಿ, ನಿಂದು ಎಷ್ಟು ಪೋಸ್ಟ್ ಅದು ಇದೆ ನೋಡು. ಅದೆಲ್ಲ ನಿಂಗೆ ಮಾಹಿತಿ ಇರ್ಲಿಕ್ಕಿಲ್ಲ ಅಂದ್ರೆ ನೀವು ಅದು ಮಾಡೋ. ಹಾಲ್ ಟಿಕೆಟ್ ಕಳಿಸ್ ಬೇಗ, ಮುತ್ತಣ್ಣ ಕಳಿಸು. ಓಕೆ ಓಕೆ ಆಯ್ತು. ನಾನು ಹೇಳೋದೇನೋ ಅದನ್ನು ಕೇಳಿಲ್ಲ ನಾನು. ಪೋಸ್ಟ್ ಎಷ್ಟದು ಅಂತೆಲ್ಲ ನೀನು ಚೆಕ್ ಮಾಡ್ಕೋ. ಕೆಲಸ ಮಾತ್ರ 100ಕ್ಕೆ 100. ಹಾಂ, ಪಕ್ಕ ಪಕ್ಕ ಅಲ್ಲ. ಇಲ್ಲಿ ಇಲ್ಲಿ ಕೇಳು, ನಾವು ಯಾಕೆ ಕರ್ಕೊಂಡು ಹೋಗ್ತೀವಿ? ಕರ್ಕೊಂಡು ಹೋದ ಎದಕ್ಕೆ ಅಂದ್ರೆ ಎಲ್ಲ ರಾತ್ರಿ ಆನ್ಸನ್ ಮಾಡಿ ಕರ್ಕೊಂಡು ಹೋಗ್ತೀವಿ. ಎಲ್ಲ ಲಾಂಗ್ ಹೋಗಿ ಒಂದು ನೂರಾರು ಕಿಲೋಮೀಟರ್ ಹೋಗಿ, ಆಯ್ತಾ? ನೀನು ಬರೆದು ಬರ್ತೀಯ ಹೊರಗಡೆ, ಓ ನಿನ್ನೇನು ಹೇಳಿದ್ರು ರಾತ್ರಿ ಅದೇ ಇತ್ತು ಅಂದ್ರೆ ಮಾತ್ರ ಇತ್ತ ದುಡ್ಡು ಕೊಡ್ತೀವಿ ನಾವು. ಆ ನಾನು ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ನಿಮ್ಮವ್ರು ಇಲ್ಲೇ ಇಟ್ಕೊಂಡು ಕೂತಿರ್ತಾರೆ ದುಡ್ಡು. ನಾ ಯಾರೋ ಮುತ್ತಣ್ಣ ಮತ್ತು ಅವರು ಒಂದೇ ರೂಮ್ನಾಗ ಇರ್ತಾರೆ, ಆರಾಮಾಗಿ ಇರ್ತಾರೆ. ನೀವು ಬಂದು ನಿನ್ನ ಫೋನಿಗೆ ಕಾಯ್ತಿರ್ತಾರೆ ಹೊರಗೆ ಬಂದು ಹೇಳಕ್ಕೆ, ಓ ಅದೇ ಇತ್ತಪ್ಪ ಅಂದ್ಮೇಲೆ ಇಲ್ಲಿ ಕೊಟ್ಬಿಟ್ಟು ಬರ್ತಾರೆ ಅವ್ರು. ಉಳ್ ಬ್ಯಾಲೆನ್ಸ್ ಏನಿದೆಯಲ್ಲ ಸ್ವಲ್ಪ ಟೈಮ್ ಕೊಡ್ತೀವಿ, ಏನೋ ಸ್ವಲ್ಪ ಆ ಟೈಮ್ನಾಗ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ರಿ, ಓಕೆನಾ? ಅದ್ಭುತ ಕೆಲಸ ಇದು, ಮುತ್ತಣ್ಣ ಹಿಡಿದಿದ್ದೀರಾ, ಅದ್ಭುತ ಕೆಲಸ ಮಾಡ್ರಿ, ಓಕೆನಾ? ಹಾಂ, ಓಕೆ ಓಕೆ ಓಕೆ. ತೊಂಬತ್ತಲ್ಲ ತಂದ್ಬಿಡ್ಲಿ.